ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಇವತ್ತು ಏನು ವಿಷಯ ಅಂತ ನೀವು ಆಲ್ರೆಡಿ ನನ್ನ ತಂಬಲ್ಲಿ ನೋಡಿರ್ತೀರ. ನಮ್ಮಿತ್ತು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ನೆನ್ನೆ ನೈಟೇ ಬಂದ್ವಿ ನಾವು ಬಿಳಿಗ್ಲಿಗೆ. ಅಂದರೆ ಬಿಳಿಗ್ಲಿಂದ ಹೋಗ್ತಾ ಇರೋದು ರಾಖಿ ಅವರ ಅಜ್ಜಿ ಮನೆಯಿಂದ. ಸೊ ಹಾಗಾಗಿ ರಾತ್ರಿಯೇ 3 ದಿನ ಆಗುತ್ತೆ, ಇಲ್ಲಾಂದರೆ ಇವತ್ತು ಹಾಕಿಸ್ಕೊಂಡ್ರೆ 2 ದಿನ ಆಗುತ್ತೆ ಅಂತ ಹೇಳಿ ನೈಟೇ ಮಾಲೆನ ಹಾಕಿಸ್ಕೊಂಡ್ರು. ಇವತ್ತು ಇರ್ಮುಡಿ, ನಾಳೆ ಹೋಗೋದು ಅವರು. ಈ ವಿಡಿಯೋದಲ್ಲಿ ಕಂಪ್ಲೀಟು ಅಯ್ಯಪ್ಪ ಸ್ವಾಮಿಯವ್ರದ್ದೇ ವಿಡಿಯೋ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮ್ಮ ಹಿತು ಅವರು ನಮ್ಮನ್ನ ಸ್ವಾಮಿ ಅಂತ ಕರೆಯೋದು ಕೇಳ್ತಾ ಇದ್ರೇ ಒಂಥರ ಚಂದ. ಹಾಗೆಯೇ ನಾವು ಕೂಡ ಅವ್ರನ್ನ ಅದೇ ಥರನೇ ಕೂಗಬೇಕಲ್ವ. ನಿಜವಾಗ್ಲೂ ಇದು ನನ್ನ ಬಯಕೆ ಅಂತಲೇ ಹೇಳ್ಬೋದು. ದೇವರು ಸದ್ಯ ನನ್ನ ಕನಸನ್ನ ನನಸು ಮಾಡಿಬಿಟ್ಟ. ನಾನು ಎಲ್ಲಿ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹಾಕಿದೆ ಅಲ್ವಾ, ನಿಜವಾಗ್ಲೂ ಚೆಲುವಾಂಬಕ್ಕೆ ಹೋಗಿದ್ದಾಗಂತೂ ಈ ಸಲ ಅಡ್ಮಿಟ್ ಸತಿ ಲಾಸ್ಟ್ ಟೈಮ್ ಅದೇ ವ್ಲಾಗಲ್ಲಿ ಹೇಳಿದ್ನಲ್ಲ, ಆವಾಗ ಅಂತೂ ನಾನು ನಿಜ ಡೆಲಿವರಿ ಆಗಿಬಿಡುತ್ತೆ, ಹೋಗೋಕ್ಕಾಗಲ್ಲ ಅವರೂ ಅಂತೆಲ್ಲ ಫೀಲ್ ಆಗಿಬಿಟ್ಟಿತ್ತು. ಸದ್ಯ ದೇವ್ರ ದಯದಿಂದ ಇನ್ನೊಂದು ವಾರ ಮುಂದಕ್ಕೆ ಹೋಯಿತು ಡೆಲಿವರಿ ಡೇಟು. ಮತ್ತು ಹಾಗೇ ಅವರು ಕೂಡ ಹೋಗ್ತಾ ಇದ್ದಾರೆ. ಸೊ ನನ್ನ ಮಗನ ಖುಷಿ ಮತ್ತು ಅವನು ಯಾವ ಥರ ಮಾತಾಡ್ತಾನೆ ಅನ್ನೋದು ಕಂಪ್ಲೀಟ್ ವ್ಲಾಗ್ ಇಲ್ಲಿರುತ್ತೆ ನೋಡಿ. ಇವಾಗ ಫ್ರೆಶ್ ಅಪ್ ಆಗಬೇಕು. ಸೊ ಎದ್ದು ಸ್ವಲ್ಪ ಹೊತ್ತು ಈಚೆ ಕೂರೋಣ ಅಂತ ಬಂದು ಕೂತ್ಕೊಂಡೆ. ನನ್ನ ಕೈಲಂತೂ ಇವಾಗಂತೂ ನಿಜವಾಗ್ಲೂ ಆಗ್ತಾನೇ ಇಲ್ಲ. ಬಟ್ ನನ್ನ ಮಗನ ಕಳಿಸ್ಬೇಕಲ್ವಾ, ಅದಕ್ಕೋಸ್ಕರ ಖುಷಿ ಖುಷಿ. ಇವಾಗಷ್ಟೇ ಸ್ನಾನ ಎಲ್ಲ ಮುಗಿಸಿ ಬಂದೆ.
ಇಲ್ಲಿ ಬನ್ನಿ, ಸ್ವಲ್ಪ ಹೆಂಗ್ ಕೂತಿತ್ತು ಅಂತ ತೋರಿಸಿ ಪಾಪು.
ಕಣ್ ಮುಚ್ಕೊಂಡಿತ, ಕಣ್ ಮುಚ್ಕೊಂಡಿತ.
ನೀನ್ ಕಣ್ಬಿಟ್ಕೊಂಡು ನಮ್ಮ ಅಣ್ಣ ಬಂದವನೆ ಅಂತ ನೋಡ್ತಿದ್ದ.
ಅದೇನೇ ನೋಡಕ್ ಬಿಟ್ಬಿಟ್ಟಿದ್ರು.
ಯಾರು ಇಲ್ಲ ಜೊತೆಗೆ, ಒಬ್ಬನ್ನೇ ಕರ್ಕೊ ಬಂದಿದ್ದೀನಿ ಅಂದೆ.
ಹಾಂ. ಹ್ಞೂ.
ಹೌದಾ, ಹಾಗಾದ್ರೆ ಪರವಾಗಿಲ್ಲ ಕರ್ಕೊ ಬನ್ನಿ ಅಂದರು.
ಹ್ಞೂ.
ಆಮೇಲೆ ಬಂದು ಅಲ್ಲೊಂದು ಚೇರಾಗಿ ಕೂರಿಸಿದ್ರು.
ಹ್ಞೂ.
ಆಮೇಲೆ ನೋಡಿದ್ರೆ ನನ್ನ ಬೆಡ್ ಹತ್ರಕ್ಕೆ ಬಂದು ನಿಂತಿದ್ದ.
ಹ್ಞೂ.
ಅಲ್ಲೈತು ಸ್ವಾಮಿ. ಸ್ವಾಮಿಗಳೇ, ಸ್ವಾಮಿಗಳೇ, ನಮ್ಮ ಸ್ವಾಮಿಗಳಿಗೆ ದೇವ್ರು ಬರೋದೇ
ಬ್ರಹ್ಮಸ್ವಾಮಿ ಫೋನ್ ಮಾಡಿದ್ರ?
ಆಗ್ಲೇನೆ ಮಾತಾಡ್ತೀನಿ. ನೀಟ ಕೂಟಿ ಇದ್ಯಾಕೆ ಮಾಡಿ ನೀವೇ ಬಡೀರಿ.
ಬಡಿ ಶಮಿ, ಬಡಿ ಶಮಿ. ಹೋಗಿ.
ನೋಡಿ ಹೆಂಗ್ ಕೊಡ್ತಾರೆ, ಆ ಥರ ಕುಟ್ಬೇಕು.
ನೋಡು, ಚಂದ ಜನ ನೋಡಲ್ವಾ?
ಅವ್ರ ಹಂಗೆ ಚೆನ್ನಾಗಿನ ನೋಡೋದಂದ್ರೆ ಅವ್ರಿಗೆ.
ಈಗ ಒಂದು ಚೌಕ ಒಸಿ.
ಆ ಕಡೆ ನಲ್ಲಿ ಆಫ್ ಮಾಡಿ, ನಲ್ಲಿ ಕೆಳಗಡೆ ಆಫ್ ಮಾಡಿ, ಆ ಕಡೆ ತಿರ್ಕೊಂಡು ಆ ಕಡೆ ಹೋಗಿ, ಆ ಕಡೆ ಹೋಗಿ. ಅಲ್ಲುಜ್ ಸ್ವಾಮಿ ಅಂತ.
ಸ್ವಾಮಿಯೇ ಶರಣಪ್ಪ.
ಅಲ್ಲೆಲ್ಲ ಕೂತ್ಕೊಬೇಡ, ಅಲ್ಲೇನೇನೋ ಬಟ್ಟೆಗಳೈತೆ.
ಮತ್ತೆ
ಹಾಯ್ ಫ್ರೆಂಡ್ಸ್, ನೋಡಿ ಫೈನಲಿ ನಮ್ಮ ಸ್ವಾಮಿಗಳದು ಮನೇಲಿ ಸ್ನಾನ ಆಯಿತು. ಇವಾಗ ಊಟ ಮಾಡಿ
ಇನ್ನ ಡಿಫ್ರೆನ್ಸ್ ಮಾಡಿ.
ಇನ್ನು ರಾಖಿಯವರು ಸ್ನಾನ ಮಾಡಿಲ್ಲ, ಅವ್ರದ್ದಾದ್ಮೇಲೆ
ಚಾಮುಂಡಿ ಹೋಗಿ ಬರ್ತೀನಿ.
ಎಲ್ಲಿಗೆ ಹೋಗ್ತೀರಾ?
ಚಾಮುಂಡಿ.
ನೋಡಿ ಹೆಂಗೆ ಆಡಿಸ್ತಾರೆ. ಸ್ವಾಮಿ.
ಹಾ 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 ಹಾ.
ಅಯ್ಯೋ, ತುಳಿದ್ಬಿಟ್ಟಿರ ಪ್ರಸಾದನ.
ಬನ್ನಿ.
ಇವ್ರಿಗಂತೂ ಶಿವ, ನಮಗೆ ನೀವೇ ಕಷ್ಟಕ್ಕಪ್ಪ.
ನೀವ್ ಹಿಂಗ್ ಆಡೋದೇ ಕಷ್ಟ.
ಹಾ, ಏನಪ್ಪ ಕಷ್ಟ, ಏನಪ್ಪ ಕಷ್ಟ.
ಕೂದಲೈತೆ ಮಾಡ್ಕೊಂಡು.
ನೀನು ಕೈಕಾಲು ಮುಖ ತೊಳ್ಕೊ ಹೋಗೋ, ಹಾಕಿಸ್ಕೊಳ್ವೆ ಹೋಗು, ಕೈಕಾಲು ಮುಖ ತೊಳ್ಕೊ ಬಾ.
ಇಲ್ಲಿ ಇರಿ.
ಇದು ಅಂತಿರೋದ ಮಡ್ಸಿರೋದು.
ಎಲ್ಲ ರೆಡಿ ಆಯಿತು, ಅಡುಗೆನೂ ಆಗಿದೆ,
ಕಣ್ಣು ಬಂದ್ಬಿಟ್ಟೈತಾ?
ಮಡ್ಸ್ಬೇಕು, ಉದ್ದುದಕ್ಕೆ ಇರೋದ.
ಅನ್ನ ಸಾಂಬಾರು ಬಾತು
ಸರಿ ಬಂದ್ರೆ ಕಣ್ಣು ಬಂದ್ಬಿಟ್ಟೈತ ಮಗದ್ರ ಬರಿಗೆ ಮಗದ್ರ ಸರ್ಗ.
ಹಾಕಿ. ಹಾ, ಉದ್ದುದ್ದಕ್ಕೆ ಇರೋದ.
ಏನು?
ಹಿಂಗ್ ಉದ್ದುದ್ದಕ್ಕೆ ಇರೋದ, ಹಿಂಗ್ ಮಡ್ಸ್ತಾ ಇರೋದ.
ಯಾರು?
ಅದೆಲ್ಲ ಈಚೆನೇ ಇಟ್ಕೊಂಡಿದ್ದೀವಿ.
ಹಂಗೆ ಮಾಡಿ, ಏನು ತೊಂದರೆ ಏನಿಲ್ಲ. ಇದೇ ಉದ್ದಕ್ಕೆ ಅಲ್ಲಿ ಬಿಡಿ.
ಗೊಜ್ಜು, ಸಾಂಬಾರು, ಪಾಯಸ, ಅನ್ನ, ಬಾತು ಮತ್ತು ಅಲ್ಲಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾಯಿದ್ದಾರೆ.
ಯಾಕೆ ಹೇಳ್ಬೇಕು ಪಟ ಪಟ.
ಯಾರೋ ಮತ್ತೆ ಜಗ್ ಕೊಡು.
ಏ, ನಾನು ಬಿಡ.
ಸರಿ, ಕೈ ಹಿಂಗೆ ಮಾಡ್ತೀರಾ? ಹಿಂಗೆ ಹಿಂತಿರುಗಿ ಹಿಂತಿರುಗಿ ಹಿಂಗೆ.
ಇದೀಗ ಹೋಗಲ್ಲ, ಜಾತ್ರೆ ತಕ ಹೋಗೋದ ಇದು.
ಹಾಂ,
ಮನ ಬಿಡ್ಸೋದು.
ಇಲ್ಲೇ ಇದು ಮನೆಗೆ ಪ್ರಸಾದ ಮುಂದಕ್ಕೆ ಇಡೋಕೆ ಇಲ್ಲಿಗೆ.
ಕೈ ಹಂಗೆ ಮಡ್ಚಿ.
ಇದು ದೇವ್ರ ಮುಂದಕ್ಕೆ ಇಡಕ್ಕೆ ಹಾಕಿದು.
ಇಲ್ಲ, ಹಂಗೆ ಮಡ್ಚಿ, ಈ ಕೈ ಮಡ್ಚಿ.
ಯಾರ ಅಪ್ಪ ಸ್ನಾನ ಮಾಡ್ತಿದ್ದ?
ಯಾವ್ದು ಸರಿ?
ಇದು.
ಅದೇ ಒಂದು ಪ್ರಸಾದ ಇಡಿ ಅದಕ್ಕೆ ಎಡೆ
ಇಲ್ಲ, ಅವ್ವ ಐತೆ.
ಅವ್ವ ಏನ್ ಮಾಡ್ತಿದೆ?
ಎಡೆಗ. ಅಡುಗೆ ಸೂಪ್ ಆಯ್ತಲ್ವಾ?
ಮಳೆ ಬಿತ್ತು, ಬಟ್ಟೆ
ಬೆನ್ಗಿಲ್ವಾ?
ಕೂದಲ ಹಾಂ.
ಬೆಂಗಿ.
ಇಲ್ಲ ನೋಡಿ ಸ್ವಾಮಿ.
ಆಯ್ತು. ಇದೈತೆ ಕೂದಲೈತಿ ನಿಮ್ದು, ಕೂದಲೈತೆ.
ರೀ ಹಂಗೆ ರೀ.
ಒಂದಲ್ಲ ಸ್ವಾಮಿ.
ರೀ ಸ್ವಾಮಿ ಬಿಡಾರೆ. ನಿಮ್ಮ ಹಣ ಚಿಕ್ಕದು ಸ್ವಾಮಿ, ನಾವೇನು ಮಾಡೋಕ್ಕದ್ದು?
ಬಿಡಿ ಸ್ವಾಮಿ. ಚಿಕ್ಕದಾಗಿ ಹಾಕ್ಬೇಕಾಗಿತ್ತು, ಒಂದೇ ಒಂದು ಬೆರಳಲ್ಲಿ.
ಇರಲಿ ಬಿಡಿ.
ಬಿಡಿ ಆಯಿತು.
ಬಿಡಿ ನೀವು ಎದಾಡ್ಸ್ಬೇಡಿ ಬಿಡಿ ನೀವು, ಆಯಿತು. ಇನ್ನೇನು ನಿನ್ನೆಲ್ಲಿಗೆ ಇಕ್ಬೇಕು ತಿರುಗಿ ಎಲ್ಲ ಆಯ್ತಲ್ವಾ?
ಹಣೆಗೆ ಇಲ್ಗೊಂದು ಬಟ್ಟೆ ಕಡ ಗಂಧನ.
ಅಲ್ಲಿಗೆ ಬಟ್ಟೆ ಇಕ್ಕಲ್ಲ ನಾವು ಅದು.
ಇಲ್ಲ ನೋಡಿ, ಐತೆ ಸ್ವಾಮಿ, ಐತೆ ಸ್ವಾಮಿ.
ಇದಾದ್ರೂ ಪ್ಯಾಕೆಟ್ ಇಟ್ಕೊಂಡಿರೋ.
ಹಾ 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 ಹಾ.
ನೀಟಾಗಿ ನಿಂತ್ಕೊಳ್ಳಿ, ಹಿಂಗೆ ಆಡಬೇಡಿ. ಹಾಯ್.
ನಿಮ್ಗೆ ಹಾಕ್ಬೇಕ ಸ್ವಾಮಿ? ನಿಮ್ಗೆ ಅಂತ ಹಾಕಂದ್ರೆ
ಗಂಧ ಹಾಕಿ ಇದೇನಕ್ಕೆ ಉದ್ರೋಯ್ತೈತೆ?
ಬನ್ನಿ. ವ್ಯಾಕ್ಸಿನ್ ಆಯ್ತು ಅವ್ರು ಏನೋ ಆಗಲ್ಲ. ಕೂದಲು ಐತೆ ನೋಡ್ಕೊ.
ಗಟ್ಟಿ ಅಲ್ಲ, ನೀಟಾಗಿ ಒರೆಸ್ಕೋಬೇಕಲ್ವ ಸಂಜು?
ಹ್ಞೂ ಯಾರಿದ್ದಾರೆ ಸ್ವಾಮಿ ಬಾಕಿ ಮನೇಲಿ?
ಅವನು ಅಯ್ಯಪ್ಪ ಸ್ವಾಮಿ ಹೋಗ್ತಾನೆ.
ಆಮೇಲೆ
ಎಣ್ಣೆ ಹಾಕಿದ್ದೀರಾ?
ಬರ್ತಿದ್ದೀನಿ, ನೀನ್ ಆನ್ ಮಾಡಿದ್ಯಾ
ಆಯ್ತು, ಪೂಜೆ ಮಾಡಿ ಆಯ್ತು.
ಪುಣ್ಯಾತ್ಮ,
ಅನ್ಬಿಟ್ಟು, ನೀನ್ ಆನ್ ಮಾಡಿದ್ಯಾ ಅನ್ಬಿಟ್ಟು ನಾನು
ಇಲ್ಲಿ ಮೇಲೆ ತೋರಿಸಿ ಇಲ್ಲಿ ಹಿಂಗೆ.
ಏನಂತ ಸರಿಯಾಗಿದೆಯಾ?
ಹಂಗೆ ಅನ್ಕೊಂಡೆ ಕಣ.
ನಾನು ಆನ್ ಮಾಡಲಿ, ಆನ್ ಮಾಡದೇ ಇರಲಿ, ನೀನು ಒಂದ್ಸಲ ಆನ್ ಮಾಡ್ಕೊ, ನೋಡ್ಬಿಟ್ಟು.
ಆಯ್ತು, ಸಾಕು, ಪೂಜೆ ಮಾಡಿ. ಹ್ಞೂ, ಇಡ್ತೀನಿ ನೋಡಿ, ಅದಕ್ಕೆ ನೀವು ಇಡ್ತೀರಿ ಅಂತ ಹೇಳೋದು.
ಆಯ್ತು,
ಸಂಜು
ನಾನು ನೀನ್ ಅಮುಕ್ತಲ್ಲ ಅನ್ಬಿಟ್ಟು ಬಿಟ್ಟೆ.
ಅಮುಕ್ತೆ ನಾನು ಅದೇ.
ಸ್ವಾಮಿಗಳಿಗೆ ಏನು ಸುರಲ್ಲ.
ಬನ್ನಿ ಇಲ್ಲಿ.
ಇವ್ರಿಗಂತದ್ ಏನು ಕೆಲ್ಸನ ಅವ್ರ್ಗ?
ಇಟ್ಕೊಳ್ಳಿ, ಒಳಗೆ ನಿಂತ್ಕೊಳ್ಳಿ, ಒಳಗೆ ನಿಂತ್ಕೊಳ್ಳಿ, ಫುಲ್ ಒಳಗೆ ಕೇಳ್ಕೊಳ್ಳ. ಈಗ ಮಾಡಿ ಹಿಂಗೆ.
ಒಬ್ಬ
ಇಲ್ಲ ಕಣೆ, ಇಟ್ಕೊಳ್ಳಿ, ಸುಡಲ್ಲ ಕಣೆ, ಇಟ್ಕೊಳ್ಳಿ.
ಸುಟ್ಬಿಡ್ತೇನ ಕೈ ಅದಕ್ಕ ನಡಲಿ.
ಏನೇ ಬಂದ್ಬಿಟ್ಟು
ಏನ ಬಂದ್ಬಿತು?
ಇಲ್ಲಿಗೇನ ಬಂದ್ಬಿಟ್ಟು
ಅಲ್ಲಿಗೇನ ಬಂದ್ಬಿತು ಅಂತ.
ಅಂತ ಆ ಥರ ಆಯ್ತೈತೆ ನೋಡು ಸಂಜೆ ಅಂತ ನೋಡು.
ಸಂಜು ಸಂಜು ಅಂತ ಕರೀತಾರ ಪಾಪ.
ನೀ ಸಂಜು ಸ್ವಾಮಿ ಅನ್ಬೇಕು. ಅದಕ್ಕೆ ಅವನು
ಸ್ವಾಮಿ ಸ್ವಾಮಿ ಚೆನ್ನಾಗಿದೆ ಸ್ವಾಮಿ.
ಹ್ಞೂ, ಕೈ ಮುಖಂಡ ಅಡ್ಡಿಟ್ಕೊಳ್ಳಿ.
ಪಂಚು ಸ್ವಾಮಿ ಅನ್ಬೇಕು. ಆ ಸಾಂಬ್ರಾಣಿ ಕವರ್ ಎತ್ಕೊಳ್ಳೋಣ.
ಊಟ ಮಾಡ್ಕೊಳ್ಳೋಣ.
ಅತ್ತ ಮುಡ್ಕೊಳಕ್ ಹೂ ಯಾವ್ದಿಲ್ವತ್ತ?
ಯಾವುದು? ಏ ಜೆ ಸರಿ ಇಲ್ಲ ಬುದ್ಧಿ.
ಗಂಧ ಇಡಿ ಅಂದಿದ್ದು.
ಇಡ್ತೀನಿ ರೀ, ಗಂಧನೂ ಇಡ್ತೀನಿ, ಆಯಿತು. ಹ್ಞೂ.
ನಂಗೊಂಚೂರಕ್ಕ.
ಅದ್ರ ಮೇಲೆ ಒಂದು ಸ್ವಲ್ಪ ಕುಂಕುಮ.
ಅಂದ ತೆಗೆಯವ.
ಬಿಡಿ ಬಿಡಿ ಇಲ್ಲಿ.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ ಹಂಗೆ ಹೇಳ್ಬೇಕು ತಾನೇ? ಅಯ್ಯಪ್ಪ
ಸ್ವಾಮಿಯೇ.
ನೀಟಾಗಿ ಹೇಳ್ಬೇಕು.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ.
ಅಲ್ಲಿರೋದು ಸ್ವಾಮಿ ಹೇಳೋ ವಾಸಿ ಕಣ ಸುಮ್ಮನೆ. ಅಲ್ಲಿರೋದು ವಾಸಿ.
ಏನಂದೆ?
ಯಾರು ಮಾಲೆ ನಮ್ಮ ಮಾಲೆ ಯಾರು ಮಾಲೆ ದೇವ್ರು ಮಾಲೆ.
ಅಲ್ಲಿರೋರ್ಗೆ ಹೋಲ್ಸಿರಿ ಇವರೇ ವಾಸಿ.
ಅಯ್ಯೋ, ಎಲ್ಲ ಎಲ್ಲ ಎದ್ದಿರು. ನಾನು ಎದ್ಬಿಟ್ಟ ಮೇಲೆ ಅವರೆಲ್ಲ ಅಪ್ಪಿ ಆಗ್ಬಿಟ್ರು ಆ ಥರ.
ಎದಳಸ ನಾನೇ ಎದ್ದ ಇವತ್ತು ಎದಳಸ ಅನ್ಕ ಇದ್ದೆ. ಅವರೇ ಅವರೇ ಕೂತ್ಕೊಂಡು
ಅದೇ ಅವರೇ ಎದ್ದ ತಕ್ಷಣ ಎಲ್ಲರೂ ನೋಡ್ಬಿಟ್ಟು ಖುಷಿ ಪಡ್ತಿದ್ರಂತಲ್ಲ, ಪರವಾಗಿಲ್ಲ.
ಎದಳ ನೋಡ್ರಿ. ಕಟ್ಟೆ ಮಟ್ಟೆ ಕಾಲಕ್ಕೆ ಕರೆಕ್ಟಾಗಿ ಕೂತ್ಕೊಂಡ್ರೆ ಈಗ ಹೆಂಗಿದ್ದು
ಅಷ್ಟೇ. ನಾನು ಮಧ್ಯವಲ್ಲ.
ಸದ್ಯ ಕೂತ್ಕೊತಾರೆ ಕೂತ್ಕೊಳ್ಳಿ. ಒಳ್ಳೆ ಸ್ವಾಮಿಗಳು.
ಏನಪ್ಪ ಮಗನ ಬಗ್ಗೆ ಒಳ್ಳೆ ಸ್ವಾಮಿಗಳನ್ನೇ ಅಂತವ್ರೆ.
ಮಣಿಕಂಠ ಸ್ವಾಮಿಗಳಲ್ವ? ಅಲ್ಲಿ ಇಲ್ಲೇ ನಡೀತದೆ ಈಗ. ಅಲ್ಲಿ ನಮ್ಗೆ ಇರೋದು ತೆಗಿ ಬರ್ತಾರೆ.
ಅಯ್ಯೋ, ಕ್ಯಾಪ್ ಲೂಸ್ ಮಾಡಬೇಕಾಗಿತ್ತು ನಾನು.
ಬಿಡಿ, ಮಾಡ್ಕೊಟ್ಟಿದ್ದೆ ಸ್ವಾಮಿ. ಮಾಡ್ಕೊಟ್ಟಿದ್ದೆ ಹೇಳ್ಬೇಕಲ್ಲ ಸ್ವಲ್ಪ ತಿನ್ಕೆ ಎದುರಿಸಿವೆ.
ಸುತ್ತೂರಲ್ಲಿ ಸ್ವಾಮಿ ಎಲ್ಲಿ ಜಿಪ್ ಹಾಕ್ತಾರೆ, ಜಿಪ್ ಹಾಕ್ತಾರೆ.
ಗೊತ್ತಿಲ್ಲ ಕಣ, ಹಾಕಿ ಇಲ್ಲಿ ಟೈಮ ಬಂದ್ಬಿಡ್ತಾರೆ ಈಗ.
ಅಲ್ಲಮ್ಮ, ಅಣ್ಣ ಹೋಯ್ತೀನಿ ಅಂತಿರೋದು.
ಗೊತ್ತಿಲ್ಲ, ಕೊಟ್ಟು ಕಳಿಸಿ.
ಅದೇ ಅವರೇ ಹೋಗಕ್ಕೆ.
ಸ್ವಾಮಿ
ತಗೊಳ್ಳಿ ಸ್ವಾಮಿ, ಕೊಡುತ್ತಾ ಹಾಕಿ ಹಾಕಿ ಹಾಕಿ.
ಅಪ್ಪ ಸ್ವಾಮಿಗಳ ನೋಡಿ.
ಹಾಂ,
ಅಪ್ಪ ಸ್ವಾಮಿಗಳು, ತಾತ ಸ್ವಾಮಿಗಳು ಈಗ ಬರ್ತಾರೆ ಈಗ. ಪೂಜೆ ಮಾಡುವ ಕುಲ ಕೂತ್ಗಳೇನೆ.
ಯಾರನ್ನ?
ತಾತ ಸ್ವಾಮಿಗಳು
ಅವರು ಅದೆಲ್ಲ ಹೋದ್ರಲ್ಲ.
ನೋಡಿ.
ಆಚೆ ಮನೇಲಿ ಎದ್ದಿದ್ದಾರ.
ಪುಟ್ಟಿ ಸ್ವಾಮಿಗಳು ಫೋನ್ ಮಾಡಿದ್ರೆ ಕಳಿಸಿ.
ಅಲ್ಲಿ ಮಲಿಕತ್ತೀನಿ ಅಂದ್ಬಿಟ್ಟು ಹೇಳ್ತಾರೆ ಅವಾಗ. ಅಪ್ಪ ಮನೆ.
ಹ್ಞೂ, ತಗೊಳ್ಳಿ, ಮಾಡಿ ಮಾಡಿ.
ತಗೋರಿ.
ಏನಿಲ್ಲ ಇರಮ್ಮ, ನಾನು ನಿಮ್ಮ ಸೇರಿಸಿ ಹಿಡಿತಾ ಇಲ್ಲ ಕಣ.
ಯಾರೋ ಬಂದು
ನೋಡಿ, ಇಬ್ರು ಸ್ವಾಮಿಗಳು ಫೋನ್ ಹಿಡ್ಕೊಕೋತಾರೆ. ರಾಕಿ ಸ್ವಾಮಿ, ಇತ್ತು ಸ್ವಾಮಿ.
ಏನಿಲ್ಲ.
ಹಲೋ ಸ್ವಾಮಿಗಳೇ. ಸ್ವಾಮಿ ಬಂದ್ಬಿಟ್ಟವ್ರೆ ನಮ್ಮ ಇತ್ತು ಅವ್ರಿಗೆ ಈಗಲೇ.
ಮಣಿಕಂಠ ಸ್ವಾಮಿ, ನನಗೆ ಮಂಡಿ ನೋವು ವಾಸಿ ಆಗ್ಲಿ ಅಂತ ಆಶೀರ್ವಾದ ಮಾಡಿ ಸ್ವಾಮಿ.
ಬನ್ನಿ ಮತ್ತೆ ನನ್ನ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಹೋಗ
ನಂಗೆ ನಮಸ್ಕಾರ ಮಾಡಿ ಅಂತ.
ಹಂಗನ್ಬಾರ್ದು ಐತೆ ಸ್ವಾಮಿ.
ಮಂಡಿ ನೋವು ಅಂತಂದ್ರೆ ಬನ್ನಿ ನಂಗೆ ನಮಸ್ಕಾರ ಮಾಡ್ಕೊಳ್ಳಿ ಹೇಳ್ತೀನಿ ಅಂತವನೆ. ಇತ್ತು ಬಿದ್ಬಿಟ್ರಿರ
ಈ ಕಡೆ ಬನ್ನಿ, ಈ ಕಡೆ ಬರ್ರಿ, ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಹೊರಡ್ಬಿಟ್ಟಿದ್ದೀನಿ.
ಒಟ್ನೆಲ್ಲ ಮೀತು ಅವರು ಸುಮ್ಮನೆ ಕಾಲಿಗೆ ಬೀಳಿಸ್.
ಕುಂತಲು ಆಯ್ತು.
ಏನ್ ನಿಂತ್ಕೊಂಡ್ ಸ್ವಲ್ಪ.
ತಲೆ ಸುತ್ತುತ್ತಾನೆ,
ಅದು ಆಸೆ ಆಗ್ಬಿಡತ್ತೆ, ವಾಸೆ ಆಸೆ ಆಗುತ್ತೆ.
ತಲೆ ಸುತ್ತುತ್ತಾನೆ ನಿಂಗೆ ವಾಸೆ ಎತ್ತು ಅಂತ.
ನಿಮ್ಮ ಪುಟ್ಟಿ ಅತ್ತೆ ಅವ್ರಿಗೆ
ಬರ್ತಾರ ಇರು ಈಚೆಗೆ ಅವರು.
ಇಲ್ಲಿ ಎಲ್ಲರಿಗೂ ವರ ಕೊಡ್ತಾನೆ ಅದಕ್ಕೆ.
ಹೆಂಗೆ ಹಬ್ಬಗಳು ಸುತ್ತಾನೆ ನಿಂದ.
ವಾಸಿ ಆಗುತ್ತೆ.
ನಿಮ್ಮ ಮಮ್ಮಿ ಸ್ವಾಮಿಗೆ ಎಂತ ಮಗು ಅನ್ನೋದು ಹೇಳಿ.
ಹಾಂ, ನಂಗೆ ಯಾವ ಪಾಪು ಆಗುತ್ತೆ ಹೇಳಿ?
ನಿಮಗೆ ಯಾವ ಪಾಪು ಆಗುತ್ತೆ ಅಂದೆ?
ಅದೇನ ನಮ್ಮ ಅಪ್ಪ ಇಲ್ಲ, ನಮ್ಮ ಅಪ್ಪ ಬರ್ಬೇಕು.
ಯಾವ ಪಾಪು ಆಗುತ್ತೆ ಅಂದೆ?
ಉಟ್ಕೊಳ್ಳೋದಿಲ್ಲ.
ಹೆಣ್ ಪಾಪು.
ಹಾಂ, ಹೌದಾ? ಆಯಿತು, thank you. ಆಗಲೇ ಹೆಣ್ಣು ಪಾಪು ಆಗುತ್ತೆ ಅಂದಿದ್ರಿ ತಾನೆ?
ಈಗ ಗಂಡ್ ಪಾಪು.
ಅದೇನು ಹಂಗೆ?
ಗಂಡ್ ಪಾಪು ಅಂದ್ರೆ ಹೆಣ್ ಪಾಪು ಬರುತ್ತೆ, ಹೆಣ್ ಪಾಪು ಅಂದ್ರೆ ಗಂಡ್ ಪಾಪು ಬರುತ್ತೆ ಹಂಗೆ.
ಗಂಡು ಪಾಪು ಬಂದೇ ನಿಮ್ಮನ್ನ ಮಾರ್ತೀವಿ ನೋಡಿ, ಯಾರಾದರೂ ಬೇಕಾದರೆ ತಗೊಳ್ಳಿ.
ಅಷ್ಟಂತ ದಪ್ಪ ಆಗ್ಬಿಡ್ತೀನಿ.
ದಪ್ಪ ಆಗಿದ್ರೂ ಮಾರ್ತೀವಿ, ಆಗಲಿ ಜಾಸ್ತಿ ದುಡ್ಡು ಕೊಡೋದು.
ನೀವು ಬರೋಸಲ್ಲಿ ಎಲ್ಲ
ಆಯ್ತು ಆಯ್ತು, ಚಳಿನೆಲ್ಲ ನಿಮ್ಗೆ ಕೊಡ್ತೀನಿ ನಡೀರಿ.
ನೀವು ಬರೋಸಲ್ಲಿ ನಾವು ಬರೀತೀವಿ, ಎಲ್ಲ ಐತೆ.
ನಮ್ಗ ನಮ್ಗ ಪಾದ ಪೂಜೆ ಮಾಡಕ. ಈಗ ಬಿಡಿ, ಈಗ ಬಿಡಿ, ಪಾದ ಪೂಜೆ.
ಊಟ ಮಾಡಿ, ಊಟ ಮಾಡಿ.
ಊಟ ಬೇಡ ಸ್ವಾಮಿ, ಊಟ ಮಾಡಲ್ಲ ನಾವು. ನಾವು ಇನ್ನು ಮನ ಮುಟ್ಟಿಲ್ಲ ನಮ್ಮ.
ಇಲ್ಲ, ಯಾರೋ ಕೊಡ್ತೀನಿ, ಬೇಕಾ? ಹಣ್ಣು ಬೇಕಾ?
ಈಗ ಬೇಡ ಸ್ವಾಮಿ, ಪೂಜೆ ಆದ್ಮೇಲೆ ತಗೋತೀನಿ ಈಗ.
ಪೂಜೆ ಆದ್ಮೇಲೆ ಅಲ್ಲಿ ಇಲ್ಲೂ ಅದೇ ಬೇಕಾದ್ರೆ ಕೊಡ್ತೀನಿ.
ಸ್ವಾಮಿ ಹೇಳಿ.
ಇದು ಇಟ್ಕೊಡಿ.
ಓ, ಬಂದೇ ಇಲ್ವಾ ಅವರು?
ಕರ್ರಿ ಕರ್ರಿ.
ಬನ್ನಿ ಸ್ವಾಮಿ, ಸ್ವಾಮಿ ಬನ್ನಿ ನೀವು.
ಸ್ವಾಮಿ, ನೀವು ವಿಚಾರಕ್ಕೆ ಬನ್ನಿ.
ಏ, ನಿಂತ್ಕೊಳ್ಳಿ ಸ್ವಾಮಿ, ಅಕ್ಕ ಸ್ವಾಮಿ.
ಅಲ್ಲ ಅಲ್ಲ, ಅವ್ರ ಕೈಲಿ ಕೊಡಿ ನೀರು, ನೀವು.
ನೀವು ದೊಡ್ಡವರಲ್ವಾ?
ನಿಂತ್ಕೊಳ್ಳಿ.
ನೀರು ಕುಡಿ ಇಲ್ಲಿ.
ಅವ್ರನ್ನೇ ಒತ್ತಿ ಒತ್ತಿ ನಿಂತ್ಕೊಳ್ಳಿ, ಕಾಲು ಕೊಡ್ಕೊಂಡು. ನೀವು ಒತ್ತಿ ಬನ್ನಿ.
ಒಂಚೂರು ಹಣೆಗೂ ಇಟ್ಟಿಲ್ಲ, ಮುಖನೂ ತೊಳ್ದಿಲ್ಲ ತಾಯಿ.
ಅಲ್ಲ ಸ್ವಾಮಿ, ಮಂಗಳ ಸ್ವಾಮಿ. ಸ್ವಾಮಿ ನೀವು ಮಾಡ್ಬೇಕು.
ನೀವು
ಇಲ್ಲೇ ಬನ್ನಿ ಸ್ವಾಮಿ, ಹಿಂಗ ಹಾಕಿ ಬಲ್ತೂರಿಂದ.
ಸಾಕು ಸಾಕು ಸಾಕು, ಅದನ್ನೇ ಮಾಡಿ ಎಲ್ಲಕ್ಕೂ ಇದ್ಕೋಗಿ.
ಇಲ್ಲೇ ಬಾರೋ ಹತ್ರದಲ್ಲಿ.
ಹಾಗೆ ಹಾಕಿ ಕಾಲಿಗೆ ಪುರ್ಸ.
ಎಲ್ಲರೂ ಕೇಳ್ತಾ ಇದ್ದಿದ್ದು ಏನಪ್ಪ ಅಂದರೆ, ಮಣಿಕಂಠ ಸ್ವಾಮಿ ಅಂದರೆ ಇದ್ದು ಅವರು ಫಸ್ಟು ಟೈಮ್ ಹೋಗ್ತಾ ಇರೋದ್ರಿಂದ ಯಾಕೆ ನೀವು ಪಾದಪೂಜೆ ಮಾಡಿಸ್ಕೊಂಡಿಲ್ಲ ಅಂತ. ಅಂದರೆ ಮಣಿಕಂಠ ಸ್ವಾಮಿಗಳು ಯಾರ ಪಾದನೂ ಮುಟ್ಟೋ ಹಾಗಿಲ್ವಂತೆ, ಹಾಗೆಯೇ ಪಾದಪೂಜೆ ಮಾಡೋ ಹಾಗಿಲ್ಲ ಅಂತ ಹೇಳಿ ಅವ್ರ ಕೈಲಿ ಮಾಡಿಸಿಲ್ಲ. ರಾಖಿ ಅವರು ಅವರ ಅಪ್ಪ ಅಮ್ಮ ನನಗೆ ಲಾಸ್ಟ್ ಟೈಮ್ ಹೋಗಿದ್ದಾಗ ಅಜ್ಜಿ ತಾತನಿಗೆ ಮಾಡ್ತಾ ಇದ್ದಿದ್ದು. ಈ ಸಲ ತಾತ ಎಲ್ಲೋ ಹೋಗಿ ಬಂದೇ ಇರಲಿಲ್ಲ. ಸರಿ, ಅಪ್ಪ ಅಮ್ಮನೂ ಮಾಡಿ ಅಂತ ಹೇಳಿದ್ರು. ನಮ್ಮ ಮಾವನೂ ಕೂಡ ಅವರು ಊರಿಂದ ಬರೋದು ಲೇಟ್ ಆಗೋಯಿತು, ಸೊ ಅವರು ಮಿಸ್ ಆದರು. ಫೈನಲಿ ಅಕ್ಕ ಭಾವನೆ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಆಮೇಲೆ ಅಮ್ಮ ಮತ್ತು ನಮ್ಮತ್ತೆ ಮತ್ತು ಅಣ್ಣ ಮತ್ತು ನಮ್ಮ ಅತ್ತಿಗೆ ಇಷ್ಟು ಜನನ ನಿಲ್ಲಿಸಿ ಅವರು ಪಾದಪೂಜೆ ಮಾಡಿದ್ರು.
ಇತ್ತು ಅವರು ಕೂಡ ನಾನು ಮಾಡ್ತೀನಿ, ಹೂವೆಲ್ಲ ಹಾಕ್ತೀನಿ ಅಂತ ಹೇಳ್ತಾಯಿದ್ರು. ಆವಾಗ ಇಲ್ಲ, ನೀವು ಮಾಡೋ ಹಾಗಿಲ್ಲ, ನಿಮ್ಮ ಕಾಲ್ಗೆನೆ ಎಲ್ಲರೂ ನಮಸ್ಕಾರ ಮಾಡ್ಕೋಬೇಕು ಸ್ವಾಮಿ, ನೀವು ಯಾರ ಕಾಲ್ಗೂ ಬೀಳೋ ಹಾಗಿಲ್ಲ, ನೀವು ಇವಾಗ ದೇವ್ರ ಸಮಾನ. ಅಂದರೆ ದೇವರು ಮಣಿಕಂಠ ಅಂತಂದರೆ ಚಿಕ್ಕ ಮಕ್ಕಳಿಗೆ ಅಂತ ಜಾಸ್ತಿ ಹೊಲಿಯೋದು. ಸೊ ಹಾಗಾಗಿ ಚಿಕ್ಕ ಮಕ್ಳ ಕೈಲಿ ಯಾವುದೇ ಕಾರಣಕ್ಕೂ ಪಾದಪೂಜೆ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಬಟ್ ಕೆಲವು ಕಡೆ ಎಲ್ಲ ಮಾಡಿಸ್ತಾರೆ. ನನಗೆ ಹೇಳಿದ್ದು ಅವರು ಆ ಥರ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕಡೆನೂ ಮಣಿಕಂಠ ಸ್ವಾಮಿ ಕೈಲಿ ಪಾದಪೂಜೆ ಮಾಡಿಸ್ತೀರಾ ಇಲ್ವಾ ಅಂತ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ಮಾಡಿಸ್ತಿಲ್ಲ, ನಾವೇ ಫೈನಲಿ ನಾನು ಮತ್ತು ನಮ್ಮ ರಾಖಿ ಸ್ವಾಮಿನೂ ನಮ್ಮ ಮಣಿಕಂಠ ಸ್ವಾಮಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ನಮ್ಮ ಮಣಿಕಂಠ ಸ್ವಾಮಿ ಅಂತೂ ತುಂಬಾ ಖುಷಿ ಪಡ್ತಾಯಿದ್ರು. ಪಾಪ ನಿಜ ಈ ಏಜಲ್ಲಿ ಚಳಿ ಆಗಲಿ ಏನೂ ಗೊತ್ತಾಗಲ್ಲ ಅಂತಾರೆ. ಪಾಪ ಅವರಂತೂ 5 ಗಂಟೆ 4 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಬೇಕು, ತುಂಬಾ ನಡುಗ್ತಾಯಿದ್ರು. ಬಟ್ ಒಂದು ದಿನನೂ ಅವರು ನಾನು ತಣ್ಣೀರಲ್ಲಿ ಸ್ನಾನ ಮಾಡಲ್ಲ ಅಂತ ಹೇಳಿಲ್ಲ. ಇವತ್ತು ಮನೇಲಿ ಸ್ನಾನ ಮಾಡಬೇಕಾದ್ರೂ ಅಷ್ಟೇ, ತಣ್ಣೀರಲ್ಲಿ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಬಿಸಿನೀರಲ್ಲಿ ಸ್ನಾನ ಮಾಡಿ ಅಂತ ಹೇಳಿದ್ರೆ, ಇಲ್ಲ ನಾನು ತಣ್ಣೀರಲ್ಲೇ ಸ್ನಾನ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ರು. ಆಮೇಲೆ ಇಲ್ಲ ನಾಳೆ ಎಲ್ಲ ನೀವು ತಣ್ಣೀರಲ್ಲೇ ಮಾಡಬೇಕು, ಇವತ್ತೊಂದಿನ ಬಿಸಿನೀರಲ್ಲಿ ಮಾಡಿ ಅಂತ ಹೇಳಿ ಮಾಡಿಸಿದ್ವಿ. ಫೈನಲಿ ರಾಖಿ ಸ್ವಾಮಿಗಳು ಪಾದಪೂಜೆ ಎಲ್ಲ ಮಾಡಿದ್ರು. ಇದೇ ಸಲ ಅವರು ನಮ್ಮ ಅತ್ತೆಗೆ ಮತ್ತು ಅಕ್ಕ ಮತ್ತು ಅಣ್ಣನಿಗೆ ಪಾದಪೂಜೆ ಮಾಡಿದ್ದು. ಲಾಸ್ಟ್ ಟೈಮೆಲ್ಲ ಅವರು ಅಜ್ಜಿ ತಾತನಿಗೆ ಮಾಡಿದ್ದು. ಇವಾಗ ಸರಿ ಆಯಿತು ಅಂದ್ಬಿಟ್ಟು ಫೈನಲಿ ಮನೆಯಿಂದ ಕರ್ಕೊಂಡೋಗೋ ಟೈಮ್ ಬಂತು. ಈ ಗಳಿಗೆಗೋಸ್ಕರ ನಿಜ ಕಾಯ್ತಾ ಇದ್ದೆ ನಾನಂತೂ. ಇವಾಗಂತೂ ಎಲ್ಲ ಕಡೆನೂ ಬರ್ತಾ ಇರೋ ನ್ಯೂಸ್ಗಳು ನೋಡಿದ್ರೆ ತುಂಬಾ ಭಯ ಆಗ್ತಾಯಿದೆ. ಎಲ್ಲರೂ ಕೇಳ್ತಾ ಇರೋದು ನಿಮಗೆ ಗೊತ್ತಿರಲಿಲ್ವಾ, ಯಾಕೆ ಕಳಿಸ್ತಾ ಇದ್ದೀರಾ ಮಣಿಕಂಠ ಸ್ವಾಮಿನ ಅಂತ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಸೋಮವಾರನೇ ಗೊತ್ತಾಗಿದ್ದು ಆ ಕಡೆ ಎಲ್ಲ ಆ ಥರ ನ್ಯೂಸು ಸ್ಪ್ರೆಡ್ ಆಗ್ತಾ ಇದೆ ಅಂತ. ಆ್ಯಕ್ಚುಲಿ ಸೋಮವಾರ 5:30ಲಿ ನಾವು ಮಾಲೆ ಹಾಕ್ಸಿದ್ವಿ. ಮಾಲೆ ಹಾಕ್ಸಿದ್ಮೇಲೆ ನಮಗೆ ಗೊತ್ತಾಗಿದ್ದಿದ್ದು, ಇನ್ನು ಹಾಕ್ಸ್ಬಿಟ್ಟಿದ್ದೀವಿ ಅಲ್ವಾ, ಏನು ಮಾಡೋಕ್ಕಾಗುತ್ತೆ, ದೇವ್ರ ಮೇಲೆ ಭಾರ ಹಾಕಿ ಕಳಿಸ್ತಾ ಇದ್ದೀನಿ, ಏನೂ ತೊಂದರೆ ಆಗುತ್ತೆ, ಹುಷಾರಾಗಿ ಹೋಗಿದ್ದು ಬರಲಿ ಅಂತ ಎಲ್ಲರೂ ಕೂಡ ಹರಸಿ ಕಳಿಸಿ. ತುಂಬ ಜನ ಯಾಕೆ ಕಳಿಸ್ತಾ ಇದ್ದೀರಾ ಅಂತಲೇ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ನಮಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಪ್ರಾಬ್ಲಮ್ಗಳಾಗಿದೆ ಅನ್ನೋದು. ನನಗೆ ಮಂಗಳವಾರ ಅಂತೂ ತುಂಬಾ ಎಲ್ಲರೂ ಮೆಸೇಜ್ ಮಾಡಿದ್ದು ಮತ್ತು ಕಾಲ್ಸ್ ಮಾಡಿದ್ದು, ಈ ಥರ ಎಲ್ಲ ಆಗ್ತಾಯಿದೆ ಅಂತ. ಬಟ್ ಹಾಕ್ಸಿದ್ಮೇಲೆ ಆ ಥರ ಕಳಿಸ್ದೇನೂ ಇರಬಾರ್ದಂತೆ. ಆಲ್ರೆಡಿ ಈ ಮನೆ ಅಂದರೆ ಇವ್ರು ಹೋಗ್ತಾ ಇರೋ ಬ್ಯಾಚಲ್ಲಿ 4 ಮಕ್ಕಳು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿನೇ ಕಳಿಸ್ತಾ ಇರೋದು.
ಎಲ್ರೂ ಏನೂ ತೊಂದರೆ ಆಗದೆ ಹುಷಾರಾಗಿ ಹೋಗಿ ಸೇಫಾಗಿ ಬರಲಿ. ಹಾಗೆಯೇ ಇವಾಗ ನೀವು ನೋಡ್ಬೋದು, ನಮ್ಮ ಮಣಿಕಂಠ ಸ್ವಾಮಿಗೆ ಹಾರ ಹಾಕಿದಾಗಂತೂ ಏನೋ ಒಂಥರ ಮುಖದ ಲಕ್ಷಣನೇ ಚೇಂಜ್ ಆಗುತ್ತೆ. ನನಗಂತೂ ನಮ್ಮ ಮಣಿಕಂಠ ಸ್ವಾಮಿನ ನೋಡಿ ಕಣ್ಣಲ್ಲಿ ನೀರು ಬಂತು. ಏನಂತ ಗೊತ್ತಿಲ್ಲ, ಒಂಥರ ಖುಷಿ ಆಯಿತು. ಈ ಗಳಿಗೆಗೋಸ್ಕರ ಕಾಯ್ತಾ ಇದ್ದೆ. ಅದು ಒಂಥರ ಬಯಕೆ ಅಂತಲೇ ಹೇಳ್ಬೋದು. ನನಗೆ ಫುಲ್ಫಿಲ್ ಆಯಿತು. ನಮ್ಮ ಮಣಿಕಂಠ ಸ್ವಾಮಿಯವರು ಹೋಗ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಸೇಫಾಗಿ ಹೋಗಿದ್ದು ಬನ್ನಿ.
ಸ್ವಾಮಿ ಶರಣಂ ಅಯ್ಯಪ್ಪ.
ಸ್ವಾಮಿಯಪ್ಪ.
ಸ್ವಾಮಿ ಶರಣಮಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿಯೇ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿಯೇ.
ಸ್ವಾಮಿಯೇ.
ಸ್ವಾಮಿಯೇ. ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಮಾಡ್ತಾ ಇದೀಯಾ?
ಬಂದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ. ರಕ್ಷಿಸಪ್ಪ. ಸ್ವಾಮಿಯೇ. ಸ್ವಾಮಿಯೇ. ಸ್ವಾಮಿ ಶರಣಂ. ಸ್ವಾಮಿ ಸ್ವಾಮಿ.
ಕರ್ಕೊಂಡು ಇಲ್ಲಿ ಬನ್ನಿ ಸ್ವಾಮಿ.
ಸ್ವಾಮಿಯೇ.
ಮುಂದೆ ಬಿಡಿ ಸ್ವಾಮಿ ಅವ್ರನ್ನ.
ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯಪ್ಪ.
ಮುಂದಕ್ಕೆ ಅಲ್ಲೊಟ್ಟು ಮುಂದೆ.
ರಕ್ಷಿಸಪ್ಪ. ಅಯ್ಯಪ್ಪ. ಸ್ವಾಮಿಯೇ.
ಅಯ್ಯಪ್ಪ.
ಹರೋಹರ. ಹರೋಹರ. ಮುರುಗನಕು.
ಹರೋಹರ.
ಮುರುಗನಕು.
ಹರೋಹರ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ಚಿಂತಕ ತೋಂ ತೋಂ.
ಅಯ್ಯಪ್ಪ ಚಿಂತಕ ತೋಂ ತೋಂ.
ಸ್ವಾಮಿ.
ನಮ್ಮ ಮನೆಯಲ್ಲಿ ಜ್ಯೋತಿ ಬೆಳಗ್ತಾ ಇರೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.